ಹಾಯ್, ಹಲೋ, ನಮಸ್ಕಾರ. Welcome back to Ranju Manju YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಸ್, ಈಗ ನಾನು ಸ್ವಲ್ಪ ಈಚೆ ಕೆಲಸ ಇತ್ತು ಅಂತ ಔಟ್ಸೈಡ್ ಬಂದಿದ್ದೆ. ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಮ್ಮನೂ ಬಂದಿದ್ದರು. ಸೊ ಸಂಜೆ ಹೋಗಿವಂತೆ ಬಾ ಅಂತ ಕರ್ಕೊಂಬಂದರು. ಈಗ ಅಮ್ಮನ ಮನೇಲಿದ್ದೀನಿ ನಾನು. ಸೊ ಸಂಜೆ ನಾನು ರಿಟರ್ನ್ ಹೋಗ್ತೀನಿ. ನಮ್ಮ ಯಜಮಾನ್ರು ಕೆಲಸ ಮುಗಿಸ್ಕೊಂಡು ಸಂಜೆ ಬರ್ತಾರೆ, ಬಂದು ಕರ್ಕೊಂಡು ಹೋಗ್ತಾರೆ. ಸಂಜೆವರೆಗೂ ನಾನು ಇಲ್ಲೇ ಇರ್ತೀನಿ. ಪಾಪು ಮನೆಯಲ್ಲೇ ಇದ್ದಾನೆ, ಯಾಕೆಂದರೆ ಅವನು ಕರ್ಕೊಂಬಂದಿಲ್ಲ, ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಕರ್ಕೊಂಬರಕ್ಕೆ ಹೋಗಲಿಲ್ಲ. ಸುಮ್ಮನೆ ಈಚೆ ಓಡಾಡಿಸಿದ್ರೆ ಮತ್ತೆ ಕೋಲ್ಡ್ ಆಗಿರೋದು ಜಾಸ್ತಿ ಆಗಿಬಿಡುತ್ತೆ ಅಂತ ನಾನು ಕರ್ಕೊಂಬರಲಿಲ್ಲ. ಅಮ್ಮ ಬಿರಿಯಾನಿ ಮಾಡ್ತೀನಿ ಅಂದರು. ಸೊ ತಿನ್ಕೊಂಡು ನಾವು ಸಂಜೆ ಹೊರಡ್ತೀವಿ. ಆ್ಯಕ್ಚುಲಿ ಹೋಗ್ತೀನಿ ಅಂದೆ, ಪಾಪು ಮಲ್ಕೊಂಡಿದ್ದಾನೆ, ಏನು ಪರವಾಗಿಲ್ಲ ಬಾ ಆಮೇಲೆ ಅಂದರು. ಅದಕ್ಕೆ ನಾನು ಸುಮ್ಮನಾದೆ. ಈಗ ನಮ್ಮಮ್ಮ ಚಿಕನ್ ತೊಗೊಂಬರ್ತೀನಿ ಅಂತ ಹೋದರು. ಸೊ ನಾನು ಇಲ್ಲೇ ವೇಟ್ ಮಾಡ್ತಾಯಿದ್ದೀನಿ. ನನಗೆ ಚಿಕನ್ದು ಅಂಗಡಿ ಸ್ಮೆಲ್ ಕಂಡ್ರೇ ಆಗಲ್ಲ ನನಗೆ. ಚಿಕನ್ ತಿಂತೀನಿ, ಬಟ್ ಅಂಗಡಿ ಸ್ಮೆಲ್ ಕಂಡ್ರೇ ಆಗಲ್ಲ ನನಗೆ. ಸೊ ಅದಕ್ಕೆ ನಾನು ಸ್ವಲ್ಪ ದೂರನೇ ನಿಂತ್ಕೊತೀನಿ. ಅದು ಸ್ಮೆಲ್ಗೆ ನನಗೆ ತಲೆನೋವು ಬಂದುಬಿಡುತ್ತೆ. ಸೊ ಅದಕ್ಕೆ ನಾನು ಹತ್ರಕ್ಕೆ ಹೋಗಲ್ಲ. ಮಳೆ ಬೇರೆ ಬರ್ತಾ ಇದೆ ಇವಾಗ. ಇವತ್ತು ಯಾಕೋ ಮಳೆ ಒಂದು ಐದು ನಿಮಿಷ ಬರುತ್ತೆ, ಆಮೇಲೆ ಬರಲ್ಲ, ಒಂದು ಐದು ನಿಮಿಷ ಬರುತ್ತೆ, ಆಮೇಲೆ ಬರಲ್ಲ, ಹಿಂಗಾಗ್ಬಿಟ್ಟೈತೆ ಇವತ್ತು. ಚಿಕ್ಕದಾಗಿ ಸೋನೆ ಮಳೆ ಬರ್ತಾ ಇದೆ. ಆವಾಗಲೇ ಫುಲ್ಲು ವೆದರ್ ಚೇಂಜ್ ಆಗಿಬಿಟ್ಟು ಮಳೆ ಬರ್ತಿತ್ತು. ಈಗ ಬಿಸಿಲು ಬಂದುಬಿಟ್ಟೈತೆ. ಬಿಸಿಲು ಬಂದು ಸೋನೆ ಮಳೆ ಬರ್ತೈತೆ. ಈ ಥರ ಮಳೇಲಿ ನೆನೆಯೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ನೋಡೋಕ್ಕೆ ಖುಷಿಯಾಗುತ್ತೆ. ಏನು ತಿಂತಿರೋದು? ದೋಸೆನಾ? ಕೈಯಲ್ಲೆಲ್ಲ ಇಟ್ಕೊಂಡ್ಬಂದ್ಬಿಟ್ಟಿದ್ಯಾ? ನೋಡಿರಿ ಫ್ರೆಂಡ್ಸ್, ಕೈಯಲ್ಲಿ ಇಟ್ಕೊಂಡು ತಿಂತಾ ಇರೋದ ನಮ್ಮಮ್ಮ. ಹೋಗೋಣ? ಪೆಟ್ರೋಲ್ ಐತಾ? ಬಾ ಹೋಗೋಣ. ಇಲ್ಲೇನೋ ಪ್ರಾವಿಷನ್ ಸ್ಟೋರಲ್ಲಿ ಏನೋ ತೊಗೋಬೇಕು ಅಂತ ನಿಲ್ಲಿಸಿದ್ರು. ಸೊ ಅದೆಲ್ಲ ತೊಗೊಂಡು ಸ್ವಲ್ಪ ಆ್ಯಪಲ್ ತೊಗೊಬೇಕಿತ್ತು, ಆ್ಯಪಲ್ ತೊಗೊಂಡು ಮತ್ತು ಅಮ್ಮಂಗೆ ಪೂಜೆ ಮಾಡೋಕ್ಕೆ ಹೂವು ಬೇಕಿತ್ತಂತೆ. ಸೊ ಹೂವು ಎಲ್ಲ ತೊಗೊಂಡಿದ್ದಾಯಿತು. ಸೊ ಈಗ ಮನೆಗೆ ಬಂದ್ವಿ. ಈಗ ಬಿರಿಯಾನಿಗೆ ಗ್ರೇವಿ ಮಾಡೋಣ ಅಂತ ಎಲ್ಲ ಹಚ್ಕೊತಾ ಇದ್ದೀವಿ. ಬಿರಿಯಾನಿ ಮಾಡೋಕ್ಕೆ ಏನೇನು ಬೇಕು ಎಲ್ಲ ಫ್ರಿಡ್ಜಲ್ಲಿ ಇಟ್ಕೊಂಡು ನಾನೇ ಹಚ್ಕೊಡ್ತೀನಿ, ಅವರು ಅಡುಗೆ ಮಾಡ್ತಾರೆ. ಸೊ ನೋಡಿ, ಈಗ ಟೊಮೆಟೊ ಎಲ್ಲ ಅಲ್ಲೇ ಇಟ್ಟಿರ್ತಾರೆ ಅಮ್ಮ ಕೆಳಗಡೆ. ಫ್ರಿಡ್ಜಲ್ಲಿ ನಾವು ಟೊಮೆಟೊ ಇಡಲ್ಲ, ಸೊ ಕೆಳಗಡೆ ಟೊಮೆಟೊ ಇಟ್ಟಿರ್ತೀವಿ. ಅದನ್ನು ತೊಗೊಂಡು ನಾನು ಹಚ್ತಾ ಇದ್ದೀನಿ. ನಮ್ಮ ಅಜ್ಜಿ ಸೌತೆಕಾಯಿ ಕಳಿಸಿದ್ರು, ಅದನ್ನು ಹೇಳ್ತಾ ಇದ್ದೀನಿ, ಪಾಪ ಅಜ್ಜಿ ಊರಿಂದ ಸೌತೆಕಾಯಿ ಕಳಿಸಿದ್ದಾರೆ ನೋಡಮ್ಮ ಅಂತ. ಶುಂಠಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ.
ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಸ್ವಲ್ಪ ಕಡಲೆ ಹಾಕಿ ಗ್ರೇವಿಗೆ ರುಬ್ಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ನೀಟಾಗಿ ಹಚ್ಚಿಟ್ಕೊಂಡಿದ್ದೀನಿ ಸಣ್ಣಗೆ. ಟೊಮೆಟೊ, ಈರುಳ್ಳಿನೂ ಅಷ್ಟೇ ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈಗ ಒಂದು ಕಡಾಯಲ್ಲಿ ಆಯಿಲ್ ಹಾಕ್ಕೊಂಡು ಅದಕ್ಕೆ ಬೇಕಾಗಿರೋ ಚಕ್ಕೆ, ಲವಂಗ, ಆಮೇಲೆ ಗೋಡಂಬಿ, ಆಮೇಲೆ ಇದು ಪಲಾವ್ ಎಲೆ, ಸಾಮಾನು, ಪಲಾವ್ ಸಾಮಾನು ಏನೇನು ಹಾಕಬೇಕು ಅದೆಲ್ಲ ಹಾಕ್ಕೊತಾ ಇದ್ದೀವಿ. ಆಮೇಲೆ ಟೊಮೆಟೊ ಫಸ್ಟು, ಆಮೇಲೆ ಈರುಳ್ಳಿ ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಅಮ್ಮ ಇವತ್ತು ಬಿರಿಯಾನಿ ಮಾಡ್ತಾಯಿರೋದು. ನಮ್ಮಮ್ಮ ಬಿರಿಯಾನಿ ಹೇಗೆ ಮಾಡ್ತಾರೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಅಮ್ಮನ ಮನೆಗೆ ಹೋದರೆ ಅಮ್ಮನೇ ಮಾಡೋದು. ಈರುಳ್ಳಿ, ಟೊಮೆಟೊ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀವಿ. ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫ್ರೈ ಇನ್ನೂ ಆಗಿಲ್ಲ ಅದು, ಇನ್ನೂ ಒಂದು ಹತ್ತು ನಿಮಿಷನಾದರೂ ಬೇಕದು ಫ್ರೈ ಆಗೋಕ್ಕೆ. ಈಗ ನಾವು ಶುಂಠಿ ಮತ್ತು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟು ಹಾಕಿ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದಾರೆ. ನೆಕ್ಸ್ಟು ಆಮೇಲೆ ಚಿಲ್ಲಿ ಪೌಡರ್, ಆಮೇಲೆ ಸ್ವಲ್ಪ ಕೇಸರಿ, ಲಾಸ್ಟಲ್ಲಿ ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈಗ ಲಾಸ್ಟಲ್ಲಿ ಚಿಕನ್ ಹಾಕಿ ಚಿಕನ್ ಹಾಕ್ಕೊಂಡಿದ್ದೀವಿ. ಅಮ್ಮ, ಆಯ್ತು ಅಡುಗೆ?
ನಾ ಮಾಡ್ತಾ ಇದ್ದೀನಿ, ಸ್ವಲ್ಪ ವೆಯ್ಟಲ್ಲಿರು, ಮಾಡ್ತಾ ಇದ್ದೀನಿ.
ಗ್ರೇವಿ ಮಾಡಿದಾಯ್ತಾ?
ಗ್ರೇವಿ ಮಾಡ್ಬೇಕು ಬೇರೆ, ಇದು ಬಿರಿಯಾನಿ ಅಷ್ಟೇ, ಗ್ರೇವಿ ಬೇರೆ ಹಾಕ್ತೀನಿ.
ಹ್ಞೂ.
ಅಕ್ಕಿ ತೊಗೊಂಡ್ಬಿಡ್ತೀನಿ.
ಚಿಕನ್ ಮಸಾಲ.
ಅಕ್ಕಿ ನೆನಾಕ್ಬೇಕು ಅಷ್ಟೊತ್ತು, ಆವಾಗಲೇ ಬೇಗ ಆಗೋದು ಅನ್ನ. ಎಲ್ಲ ಜಾಸ್ತಿನೇ ಅಕ್ಕಿನೇ ಆಯಿತಾ ಕಾಣುತ್ತೆ ನಿನಗೆ?
ನೋಡಿ, ಈಗ ರೈಸ್ ಹಾಕ್ಕೊತಾ ಇದ್ದೀವಿ. ಅಯ್ಯೋ ಬೇಡ.
ಏನಾಗಲ್ಲ ಕಣೋ.
ಏನಾದರೂ ಹೆಲ್ಪ್ ಮಾಡಬೇಕಾ?
ಏನು ಮಾಡಬೇಕು?
ಏನಾದರೂ ಹೆಲ್ಪ್ ಮಾಡಲಾ ನಿನಗೆ ಅಂದೆ.
ಮಾಡಬೇಕಲ್ವಾ? ಮಾಡಿದ್ರೆ ಆಗುತ್ತಾ?
ಏನು ಮಾಡಲಿ?
ಏನು ಮಾಡಬೇಡ, ಹಿಂಡ್ಕೋ ಎಲ್ಲ ಹಚ್ಕೊ.
ಬಿರಿಯಾನಿ ಪೌಡರು ಮತ್ತು ಚಿಲ್ಲಿ ಪೌಡರು ಮತ್ತು ಉಪ್ಪು ಇನ್ನೂ ಸ್ವಲ್ಪ ಬೇಕಾದರೆ ಹಾಕ್ಕೊಳ್ಳಿ. ಈಗ ಲಾಸ್ಟಲ್ಲಿ ಸ್ವಲ್ಪ ಮೊಸರು ಹಾಕ್ಕೊಂಡು ನಾನು ಕ್ಲೋಸ್ ಮಾಡ್ತೀನಿ. ಬಿರಿಯಾನಿ ಅದು ರೆಡಿ ಆಗುತ್ತೆ. ಈ ಕಡೆ ನಾನು ಗ್ರೇವಿಗೆ ಇಟ್ಕೊಂಡಿದ್ದೀವಿ. ಟೊಮೆಟೊ, ಈರುಳ್ಳಿ, ಪುದೀನ, ಕೊತ್ತಂಬರಿ ಇಷ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಚಾಕ್ಕೊಂಡಿದ್ದೀವಿ. ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀವಿ. ಮಂಜು ಅವರು ಕೆಲಸದಿಂದ ಬಂದು ಕಾಫಿ ಕೊಟ್ಟೆ, ಕುಡಿತಿದ್ದಾರೆ ಇವಾಗ. ಸೊ ಇಲ್ಲಿ ನೋಡಿ, ಈಗ ಚಿಕನ್ ಹಾಕ್ಕೊಂಡಿದ್ದೀನಿ. ಗ್ರೇವಿಗೆ ಚಿಕನ್ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ.
ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು. ನೋಡಿ, ಈ ಕಡೆ ಬಿರಿಯಾನಿ ಸೂಪರಾಗಿ ಕಾಣಿಸ್ತಾ ಇದೆ ಆಗಲೇ. ನಾನು ಸ್ವಲ್ಪ ಹಾಕಬೇಕಿತ್ತು, ಮುಚ್ಚಿಟ್ಟಿದ್ದೀವಿ. ಈಗ ಅಮ್ಮ ಅದಕ್ಕೆ ಮಸಾಲೆ ಹಾಕ್ತಾಯಿದ್ದಾರೆ. ಸೊ ಧನಿಯಾ ಪೌಡರ್ ಮತ್ತು ಚಿಲ್ಲಿ ಪೌಡರ್, ಆಮೇಲೆ ಚಿಕನ್ ಮಸಾಲ ಇಷ್ಟು ಹಾಕಿ ನಾವು ಕುಕ್ಕರ್ ಕ್ಲೋಸ್ ಮಾಡಿದ್ವಿ. ಸೊ ಈಗ ನೋಡಿ, ಬಿರಿಯಾನಿ ರೆಡಿ ಆಗಿದೆ. ಬಿಸಿ ಬಿಸಿ ಬಿರಿಯಾನಿ ರೆಡಿ. ಅಮ್ಮ ಈಗ ನನಗೆ ಹಾಕ್ಕೊಡ್ತಾಯಿದ್ರು. ನೋಡಿ, ಗ್ರೇವಿ ಬಿರಿಯಾನಿ ಎರಡು ರೆಡಿ ಆಗಿದೆ ಆಗಲೇ. ಸೊ ನೋಡಿ, ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತೈತೆ. ನನಗೆ ಬಿರಿಯಾನಿ ಗ್ರೇವಿ ಅಂದರೆ ತುಂಬ ಇಷ್ಟ. ಎಷ್ಟೊಂದು ಜನ ಕಬಾಬ್ ಇಷ್ಟಪಡ್ತಾರೆ, ಬಟ್ ನಂಗೆ ಗ್ರೇವಿ ಅಂದ್ರೇ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಈಗ ಒಂದು ತುತ್ತು ತಗೊಂಡು ತಿಂತೀನಿ ನಾನು. ತುಂಬ ಚೆನ್ನಾಗಾಗಿದೆ. ಸುಮ್ಮನೆ ತೋರ್ಸೋಣ ಅಂತ ಇಟ್ಕೊಂಡೆ, ಹಂಗೆ ಟೇಸ್ಟ್ ನೋಡೋಣ ಅಂತ ಹಂಗೆ ಬಾಯಿ ಇಟ್ಕೊಂಡ್ಬಿಟ್ಟೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.